ಅಕ್ಕ ಮಹಾದೇವಿಯ ಜಯಂತಿಯ ಸಂದರ್ಭದಲ್ಲಿ ಅಕ್ಕನ ಒಂದು ಅತ್ಯಂತ ಜನಪ್ರಿಯವಾದ ಮತ್ತು ತುಂಬ ಮೌಲಿಕವಾದ, ದಾರ್ಶನಿಕವಾಗಿ ತುಂಬ ಎತ್ತರದ ಒಂದು ವಚನವನ್ನು ಗಮನಿಸೋಣ. ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ, ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ, ಗಂಡು ಗಂಡಾದಡೆ ಹೆಣ್ಣಿನ ಸೂತಕ. ಮನದ ಸೂತಕ ಹಿಂಗಿದಡೆ ತನುವಿನ ಸೂತಕಕ್ಕೆ ತೆರಹುಂಟೆ, ಮುನ್ನಿಲ್ಲದ ಸೂತಕಕ್ಕೆ ಜಗಮರುಳಾಯಿತ್ತು. ಚನ್ನಮಲ್ಲಿಕಾರ್ಜುನ್ ಎಂಬ ಗರುವಂಗೆ ಜಗವೆಲ್ಲ ಹೆಣ್ಣು ನೋಡ ಹೆಣ್ಣು ನೋಡ ಅಯ್ಯ. ಇದು ಅಕ್ಕ ಮಹಾದೇವಿಯ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ ವಚನ. ಅಕ್ಕ ಇಲ್ಲಿ ಏನು ಹೇಳಿಕೊಟ್ಟಿದ್ದಾಳೆ ಅಂದರೆ, ನಮ್ಮ ಸಮಾಜದಲ್ಲಿ ಹೆಣ್ಣು ಗಂಡು ಅನ್ನುವಂಥ ಈ ಜೈವಿಕ ವೈಶಿಷ್ಟ್ಯಗಳು ಎರಡು ವಿಶಿಷ್ಟ ಲಿಂಗಗಳನ್ನು, ಹೆಣ್ಣು ಅಲ್ಲದ ಗಂಡು ಅಲ್ಲದ ಇನ್ನೊಂದು ಲಿಂಗ ನಾವು ತೃತೀಯ ಲಿಂಗಿಗಳು ಅಂತ ಏನು ಕರಿತೀವಿ, LGBTQ. ಈಗಂತೂ ಎಷ್ಟು ಮಾನವ ರಚನಾಶಾಸ್ತ್ರದ ಆಧಾರದ ಮೇಲೆ ಮನುಷ್ಯ ಪ್ರಾಣಿಗಳನ್ನು ವರ್ಗೀಕರಿಸಿ ಅದನ್ನು ಜಸ್ಟಿಫೈ ಮಾಡ್ತಕ್ಕಂಥ ಮತ್ತು ಅದನ್ನು ಒಂದು ಅಸ್ತಿತ್ವಗೊಳಿಸುವಂಥ ಒಂದು ಜೈವಿಕ ಮತ್ತು ತಾತ್ವಿಕ ಹಂತಕ್ಕೆ ಬಂದು ನಿಂತಿದ್ದೇವೆ. ಅದನ್ನು ಗಮನದಲ್ಲಿಟ್ಕೊಂಡು ಇವತ್ತು ಹೆಣ್ಣನ್ನು ಅವಳಿಗಿರುವಂತಹ ಕೆಲವು ಅವಯವಗಳಿಂದಾಗಿ ಅವಳನ್ನು ತುಚ್ಛೀಕರಿಸಿದ್ದು, ಗಂಡಿಗಿರುವಂಥ ಕೆಲವು ಅವಯವಗಳಿಗಾಗಿ ಅವನನ್ನು ಶ್ರೇಷ್ಠೀಕರಿಸಿದ್ದು. ಈ ಕಾರಣಕ್ಕಾಗಿ ಹೆಣ್ಣು ಮತ್ತು ಗಂಡುಗಳ ಮಧ್ಯದಲ್ಲಿ ಇಲ್ಲದ ವೈರತ್ವ, ಇಲ್ಲದ ಕೀಳರಿಮೆ ಮೇಳರಿಮೆ ಭಾವಗಳನ್ನು ಸೃಷ್ಟಿ ಮಾಡುವ ಮೂಲಕ ಸಮಾಜದಲ್ಲಿ ಒಂದು ದೊಡ್ಡ ಸಮಸ್ಯೆಗೆ ಕಾರಣೀಭೂತವಾದದ್ದನ್ನು ಅಕ್ಕ ಅವತ್ತು ಗಮನಿಸ್ತಾಳೆ. ಗಮನಿಸಕ್ಕೆ ಹೇಳ್ತಾಳೆ, ಈ ಹೆಣ್ತನ ಮತ್ತು ಗಂಡತನ ಅನ್ನೋದು ಈ ಸಮಾಜ ನಿರ್ಮಿಸಿರ್ತಕ್ಕಂಥ ಒಂದು ಮನದ ಸೂತಕ, ಅದು ಮನದ ಮೈಲಿಗೆನೇ ಹೊರತು ನಿಸರ್ಗದಲ್ಲಿ ಅಂಥ ಯಾವ ಭೇದ ಭಾವಗಳಿಗೆ ಅವಕಾಶವಿಲ್ಲ. ಹುಟ್ಟುವಾಗ ಎಲ್ಲ ಮಕ್ಕಳು ಮಕ್ಕಳಾಗಿರ್ತವೆ. ಯಾವ ಮಗುವಿಗೆ ಈಗ ಎರಡು ಮಕ್ಕಳು, ಒಂದು ಗಂಡು ಮಗು ಒಂದು ಹೆಣ್ಣು ಮಗು ಇರ್ತದೆ. ಆ ಎರಡು ಮಕ್ಕಳಿಗೆ ಆಟಕ್ಕೆ ಬಿಟ್ಟಾಗ ಆ ಎರಡು ಮಕ್ಕಳಲ್ಲಿ ಏನು ವ್ಯತ್ಯಾಸ ಇರುವುದಿಲ್ಲ, ಭಾಳ ಸ್ವಚ್ಛಂದವಾಗಿ ನಿರ್ಭಯವಾಗಿ ಆಟ ಆಡ್ತವೆ ಅವು. ಸ್ವಲ್ಪ ಬೆಳವಣಿಗೆ ಆಗ್ತಾ ಆಗ್ತಾ ಹಂಗೆ ಈ ಸಮಾಜ, ನೀನು ಹೆಣ್ಣು, ನೀನು ತಗ್ಗಿ ನಡಿಬೇಕು, ಬಗ್ಗಿ ನಡಿಬೇಕು, ನೀನು ನಾಚಿಕೆ ಸ್ವಭಾವದವಳು, ನೀನು ಅಶಕ್ತೆ, ನೀನು ಅಬಲೆ, ಹೌದಲ್ಲ, ನೀನು ಮುಚ್ಕೊಂಡಿರ್ಬೇಕಾದವಳು, ನೀನು ಬಂಧನದಲ್ಲಿ ಇರಬೇಕಾದವಳು ಅಂತ ಹೇಳ್ತಾನೆ ಬೆಳೆಸ್ತದೆ. ಹಾಗೆ ಈ ಮಗುವಿಗೆ ನೀನು ಗಂಡು, ನೀನು ವೀರ, ನೀನು ಶೂರ, ನೀನು ಮೀಸೆ ಹೊತ್ತ ಗಂಡು, ನೀನು ಅಂಥವನು ಇಂಥವನು ಅನ್ನುವಂಥ ಇಲ್ಲದ ಸಂಗತಿಗಳನ್ನು ಆ ಮಗುವಿನ ಮನಸ್ಸಿನಲ್ಲಿ ತುಂಬಲಾಗ್ತದೆ. ಹುಟ್ಟುವಾಗ ಮಕ್ಕಳಾಗಿದ್ದವರು ಬೆಳೀತಾ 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 ಸಮಾಜ ಶಿಶ್ನ ಇರುವಂಥ ಮಗುವನ್ನು ಗಂಡಾಗಿಯೂ, ಯೋನಿ ಮತ್ತು ಮೊಲೆ ಇರತಕ್ಕಂಥ ಮಗುವನ್ನು ಹೆಣ್ಣಾಗಿಯೂ, ಯೋನಿ ಮತ್ತು ಮೊಲೆ ಇರುವ ಕಾರಣಕ್ಕೆ ನೀನು ಕೀಳು ಅನ್ನುವುದಕ್ಕೆ, ಶಿಶ್ನ ಇರುವುದಕ್ಕಾಗಿ ನೀನು ಶ್ರೇಷ್ಠ ಅನ್ನುವಂಥ ಒಂದು ಇಲ್ಲದ ಸಂಗತಿಗಳನ್ನು, ಇಲ್ಲದ ದುರ್ಭಾವನೆಗಳನ್ನು ಮನುಷ್ಯರ ಮನಸ್ಸಿನಲ್ಲಿ ಕಸಿ ಮಾಡಿದ್ದ ಕಾರಣಕ್ಕಾಗಿಯೇ ಇವತ್ತು ಹೆಣ್ಣಿನ ಮೇಲೆ ಇಷ್ಟು ದೊಡ್ಡದಾಗಿರ್ತಕ್ಕಂಥ ಶೋಷಣೆ, ದಬ್ಬಾಳಿಕೆ ಇವೆಲ್ಲ ನಡೀತಾ ಇವೆ. ಈ ರೀತಿಯಾಗಿರ್ತಕ್ಕಂಥ ಭಾವನೆ ಹೆಣ್ಣಿಗಷ್ಟೇ ಸಂಕಟವನ್ನು ತಂದು ಒಡ್ಡಿಲ್ಲ, ಗಂಡಿಗೂ ಕೂಡ ಇದು ಸಂಕಟವನ್ನು ತಂದೊಡ್ಡಿದೆ. ಗಂಡು ತನ್ನಲ್ಲಿಲ್ಲದ ಏನೆಲ್ಲ ಗುಣಗಳನ್ನು ತನ್ನಲ್ಲಿ ಅಳವಡಿಸಿಕೊಳ್ಳುವ ಒತ್ತಡಕ್ಕೆ ಒಳಗಾಗಿ, ನೀನು ಶೂರ, ನೀನು ವೀರ, ನೀನು ಧೀರ. ಯಾವುದಾದ್ರೂ ಒಬ್ಬ ಗಂಡಸು ದುಃಖದಾಗತ್ರೆ ಏನು ಅಳ್ತೀಯ ಹೆಂಗಸ ಹೆಂಗೆ ನೀನು ಅಳಬಾರ್ದು, ನೀನು ಮೀಸೆ ಹೊತ್ತ ಗಂಡಸು, ನೀನು ಹೆಂಡತಿಗೆ ಹೊಡೆದ್ರೇ ನೀನು ಪೌರುಷವಂತ, ನೀನು ದರ್ಪದಿಂದ ನಡಿಬೇಕು, ನೀನು ಇಂತಿಂಥದ್ದೇ ಕೆಲಸ ಮಾಡಬೇಕು, ಇಂತಿಂಥ ಕೆಲಸ ಮಾಡಬಾರ್ದು, ಹೀಗೀಗೇನೆ ಊಟ ಮಾಡಬೇಕು, ಹೀಗೆ ಊಟ ಮಾಡಬಾರ್ದು, ಇಂತಿಂಥ ಬಟ್ಟೆನೇ ಹಾಕೋಬೇಕು, ಇಂಥ ಬಟ್ಟೆ ಹಾಕೋಬಾರ್ದು, ಎಷ್ಟೆಲ್ಲ ತರತಮಗಳನ್ನ ಸೃಷ್ಟಿ ಮಾಡಿಬಿಟ್ಟಿದೆ ಈ ಸಮಾಜ. ಏನೇನು ಕೆಲಸಕ್ಕೆ ಬರದಂಥ ಈ ತರತಮಗಳನ್ನ ಸೃಷ್ಟಿ ಮಾಡಿದ್ದನ್ನು ನೋಡಿ ಅಕ್ಕ ಹೇಳ್ತಾಳೆ, ಈ ಹೆಣ್ತನ ಗಂಡತನ ಅನ್ನೋದು ಬೆಳವಣಿಗೆ ಹಂತದಲ್ಲಿ ಮನುಷ್ಯ ಸಮಾಜ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಸೋಂಕು, ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಸೂತಕ ಇದು ಅಂತ ಹೇಳ್ಬಿಡ್ತಾಳೆ. ನೋಡಿ, ಆಕಿ ಸೂತಕ ಅನ್ನುವ ಮಾತನ್ನು ಭಾಳ ಪ್ರಜ್ಞಾಪೂರ್ವಕವಾಗಿ ಬೆಳೆಸ್ತಾಳೆ ಅಂತ. ಇದೊಂದು ಮನಸ್ಸಿನ ಮೈಲಿಗೆ ಇದು. ಇದು ಅತ್ಯಂತ ಹೇಯವಾದದ್ದು ಮತ್ತು ದುರಂತವಾಗಿರ್ತಕ್ಕಂಥದ್ದು. ಅದಕ್ಕೆ ನಾನು ಹೆಣ್ಣು ಹೆಣ್ಣು ಅಂತ ಅಂದ್ಕೊಂಡಾಗೆ ಗಂಡನ ಬಗ್ಗೆ ನನಗೆ ವಿಚಿತ್ರವಾದ ಆಕರ್ಷಣವೂ ಭಯವೂ ಮೂಡಿದ ಹಾಗೆ, ಆ ಗಂಡು ಹುಡುಗಿಗೆ ನಾನು ಗಂಡು, ನಾನು ಪುರುಷ, ನಾನು ಪುರುಷ ಅಂದಾಗ ಅವನಿಗೆ ಹೆಣ್ಣಿನ ಬಗ್ಗೆ ಒಂದು ರೀತಿಯ ಅಸಹನೆ, ಒಂದು ರೀತಿಯ ಅವಳನ್ನು ಅನುಭವಿಸಬೇಕು ಅನ್ನುವಂಥ ಭಾವ, ಅವಳ ಮೇಲೆ ಎರಗಬೇಕು ಅನ್ನುವಂಥ ವಿಚಿತ್ರವಾದ ಭಾವ ಮತ್ತು ತಲ್ಲಣಗಳು ಮೂಡ್ತವೆ ಅಲ್ಲ. ಈ ಮೂಡಿರ್ತಕ್ಕಂಥ ಭಾವಗಳನ್ನು ಸಾಕಾರಗೊಳಿಸಬೇಕು ಅನ್ನುವಂಥ ಹಂತದಲ್ಲಿ ಎಲ್ಲ ರೀತಿಯಾದ ಶೋಷಣೆ, ದಬ್ಬಾಳಿಕೆ ಇವೆಲ್ಲವುಗಳು ಬರ್ತವೆ ಅಂತ. ಸೊ ಇಂಥ ಈ ಭಾವನೆಗಳಾದರೂ ಹೆಣ್ಣು ಗಂಡನಲ್ಲಿ ಸೃಷ್ಟಿ ಮಾಡಿದ್ದು ಯಾಕೆ ಅಂತಂದರೆ, ಮಾನವ ಸಮಾಜ, ಅಲೆಮಾರಿಗಳಾಗಿರ್ತಕ್ಕಂಥ ಮಾನವ ಸಮಾಜ ಒಂದು ಕಡೆ ನೆಲೆ ನಿಂತೊಡನೆ ಕೃಷಿಯನ್ನು ಕಂಡುಹಿಡಿದೊಡನೆ, ಅದು ಕೃಷಿ ಕಂಡುಹಿಡಿದವಳು ಮಹಿಳೆ, ಮಾನವಶಾಸ್ತ್ರಜ್ಞರ ಪ್ರಕಾರ ಕೃಷಿಯನ್ನು ಕಂಡುಹಿಡಿದವಳು ಮಹಿಳೆ ಮತ್ತು ಎರಡು ಕಾಲಿನ ಮೇಲೆ ನಡೆಯುವುದನ್ನು ಕಲಿಸಿದವಳು ಮಹಿಳೆ ಅನ್ನುವಂಥವುಗಳನ್ನೆಲ್ಲ ಓದ್ತೇವೆ, ನಾವು ಕೇಳ್ತೇವೆ. ಮಾತೃಪ್ರಧಾನ ಸಂಸ್ಕೃತಿಯಿಂದ ಪಿತೃಪ್ರಧಾನ ಸಂಸ್ಕೃತಿಯ ಕಡೆ ಅಥವಾ ಪುರುಷ ಪ್ರಧಾನ ಸಂಸ್ಕೃತಿಯ ಕಡೆಗೆ, ಪುರುಷ ಪ್ರಧಾನ ಮೌಲ್ಯಗಳ ರಚನೆ ಕಡೆ ಯಾವಾಗ ಹೊರಳಿತು ಅನ್ನೋದನ್ನು ಮಾನವಶಾಸ್ತ್ರಜ್ಞರು, ಸಮಾಜಶಾಸ್ತ್ರಜ್ಞರು ಅದನ್ನೊಂದು ಅಧ್ಯಯನ ಮಾಡಿ ಯಾವಾಗ ಮನುಷ್ಯರು ಒಂದು ಕಡೆ ನೆಲೆ ನಿಲ್ಲಕ್ಕೆ ಪ್ರಾರಂಭ ಮಾಡಿದರು, ಒಕ್ಕಲ್ತನ ಅಥವಾ ಕೃಷಿಯನ್ನು ಕಂಡುಹಿಡಿದರು. ಕೃಷಿಯನ್ನು ಕಂಡುಹಿಡಿದ ನಂತರ ಈ ಭೂಮಿ ಇದು ನನ್ನ ಸುಪರ್ತಿಗೆ ಸೇರಿದ್ದು, ಇಷ್ಟು ಭೂಮಿ ನನಗೆ ಸೇರಿದ್ದು, ಇಲ್ಲಿ ಬೆಳೆಯುವಂಥ ಬೆಳೆಯೆಲ್ಲ ನಂದು ಅಂತ ಅಂದ್ಕೊಳ್ಳಿಕ್ಕೆ ಶುರು ಮಾಡಿದ್ರು ಮನುಷ್ಯರು. ಬಲಿಷ್ಠರಾದವರು ಭೂಮಿಯನ್ನು ಹೇಗೆ ತಮ್ಮ ವಶಕ್ಕೆ ಪಡೆದುಕೊಂಡ್ರು, ಭೂಮಿಯಲ್ಲಿ ದುಡಿಯುವ ಮಕ್ಕಳನ್ನು ಹೆರುವ ಶಕ್ತಿ ಇರತಕ್ಕಂಥದ್ದು ಹೆಂಗಸಿಗೆ ಅನ್ನುವಂಥ ತಿಳುವಳಿಕೆ ಅವರಿಗಿತ್ತು. ಅದಕ್ಕೆ ಗಂಡಸೂ ಕಾರಣನಾಗ್ತಾನೆ ಅನ್ನೋದನ್ನು ನಾಗರಿಕತೆ ಬೆಳೆದ ಅನೇಕ ಕಾಲಗಳ ನಂತರ ಅದು ಗಮನಕ್ಕೆ ಬಂದೋಯ್ತು. ಇಲ್ಲದೆ ಹೋದರೆ ಎಲ್ಲ ಪಶು ಪಕ್ಷಿ ಪ್ರಾಣಿಗಳ ಹಾಗೆಯೇ ಮಾನವರು ಕೂಡ ಸಹಜವಾಗಿಯೇ ಇದ್ದರು. ಹೆಣ್ಣಿಗೆ ಮಾತ್ರ ಅದು ತಾಯ್ತನ ಅನ್ನೋದು ಒಂದು ದೈಹಿಕವಾದ ಒಂದು ವಾಸ್ತವವಾದಂಥ ಮತ್ತು ದಟ್ಟವಾಗಿ ಅನುಭವಕ್ಕೆ ಬರುವಂಥ ಸಂಗತಿಯಾಗಿತ್ತದು. ಹೌದಲ್ಲ? ಅದು ಗಂಡಿಗೆ, ಹೌದಲ್ಲ, ಗಂಡಿಗೆ ನಾನೇ ಇವಳ ಈ ಸಂತಾನಕ್ಕೆ, ಇವಳ ಗರ್ಭಕ್ಕೆ ನಾನೇ ಕಾರಣ ಅನ್ನೋದನ್ನು ಇನ್ನೂ ಅರಿತಿರದ ಕಾಲಘಟ್ಟ ಒಂದಿತ್ತು. ನಾನು ಅವಳ ಜೊತೆ ಸಂಯೋಗ ಮಾಡಿದ ಕಾರಣಕ್ಕಾಗಿಯೇ, ನನ್ನಿಂದ ಹೊರಟ ವೀರ್ಯ ಅವಳ ಗರ್ಭದಲ್ಲಿ ಪ್ರವೇಶ ಮಾಡಿದ ಕಾರಣಕ್ಕೆ ಅಲ್ಲಿ ಒಂದು ಭ್ರೂಣ ತಯಾರಾಗಿದೆ, ತನ್ಮೂಲಕ ಮಗು ಜನನ ಆಗಿದೆ ಅನ್ನೋದನ್ನು ಕಂಡುಹಿಡಿಯದ ಕಾಲಘಟ್ಟದಲ್ಲಿ ಅವನಿಗೆ ಹೆಣ್ಣು ಮಾತ್ರ ಈ ಮಗುವನ್ನು ಹೆರಬಲ್ಲ ಶಕ್ತಿ ಉಳ್ಳವಳು ಅನ್ನುವಂಥ ತಿಳುವಳಿಕೆ ಇದ್ದ ಕಾಲಘಟ್ಟದಲ್ಲಿ ತಾಯಿಯೇ ಬೇಟೆಯಾಡುವ ಹಂತದಲ್ಲಿ ತಾಯಿಯೇ ಪ್ರಧಾನ ಬೇಟೆಯಾಡ್ತಿದ್ಲು. ಬೇಟೆಯಾಡಿದ್ದನ್ನು ಎಲ್ಲ ಮಕ್ಕಳಿಗೆ ಹಂಚಿಕೊಡ್ತಾಯಿದ್ದು. ಮಕ್ಕಳು ತಾಯಿಯ ಮಕ್ಕಳಾಗಿದ್ದು, ತಂದೆ ಅನ್ನುವಂಥ ಕಲ್ಪನೆಯೇ ಇರಲಿಲ್ಲ. ಯಾವಾಗ ಇದು ಅರ್ಥ ಆಗಲಿಕ್ಕೆ ಪ್ರಾರಂಭ ಆಯಿತು ಆವಾಗ ಬಲಿಷ್ಠರಾದವರು, ಇಲ್ಲಿ ನಾನು ಗಂಡಸು ಅಂತ ಹೇಳಿಲ್ಲ, ಗಂಡಸರು ಅಂತ ಹೇಳಿಲ್ಲ, ಬಲಿಷ್ಠರಾದವರು ಗಂಡಸು ಹೆಂಗಸು ಕೂಡನೇ ನಿರ್ಮಾಣ ಮಾಡಿರಬಹುದಾದ ಸಾಧ್ಯತೆ ಇದೆ. ಅವರೆಲ್ಲರೂ ಕೂಡಿ ಏನು ಮಾಡಿದರು ಅಂದರೆ, ತನ್ನ ಕೈಯಲ್ಲಿ ಆಸ್ತಿ ಇರಬೇಕನ್ನೋ ಕಾರಣಕ್ಕಾಗಿ ಮಕ್ಕಳನ್ನು ಹೆರುವಂಥ ಶಕ್ತಿ ಇರುವ ಹೆಣ್ಣನ್ನೂ ಕೂಡ ಆಸ್ತಿಯ ಚೌಕಟ್ಟಿಗೆ ತಂದರು. ಆಸ್ತಿ ಪರಿಗಣನೆಗೆ ತಂದಾಗ ಸಹಜವಾಗಿಯೇ ಇವಳು ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳೆಲ್ಲ ನನಗೇ ಸೇರಿರ್ಬೇಕನ್ನೋ ಕಾರಣಕ್ಕಾಗಿ ಅವಳನ್ನು ಪುರುಷನಾದವ ಬಂಧನದಲ್ಲಿ ಇಡಲಿಕ್ಕೆ ಪ್ರಾರಂಭ ಮಾಡಿದ. ಆವಾಗ ಅದೊಂದು ಕುಟುಂಬ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಹುಟ್ಟುಹಾಕಿದ. ಅಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳೆಲ್ಲ ತನಗೆ ಸೇರಿರಬೇಕು ಅನ್ನುವ ಕಾರಣಕ್ಕಾಗಿ ಅವಳು ತನಗೆ ಮಾತ್ರ ಸೀಮಿತ ಆಗಿರಬೇಕು, ಅವಳಿಗೆ ನಾನು ಮಾತ್ರ ಮಕ್ಕಳನ್ನು ಅವಳ ಗರ್ಭದಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗಬೇಕನ್ನೋ ಕಾರಣಕ್ಕಾಗಿ ವಿವಾಹ ಅನ್ನುವಂಥ ಸಂಸ್ಥೆಯನ್ನೆಲ್ಲ ಹುಟ್ಟಾಕೊಂಡಿರೋದು ನೋಡ್ತೇವೆ. ಈ ಕಾಲಗ ಇದನ್ನೆಲ್ಲ ಅರ್ಥ ಮಾಡಿಕೊಂಡಿರ್ತಕ್ಕಂಥ ಅಕ್ಕ ಹೇಳ್ತಾಳೆ, ಈ ಹೆಣ್ತನ ಗಂಡತನ ಅನ್ನೋದು ಮನುಷ್ಯರು ತಮ್ಮ ಸ್ವಾರ್ಥಕ್ಕಾಗಿ ನಿರ್ಮಾಣ ಮಾಡಿಕೊಂಡಿರ್ತಕ್ಕಂಥ ಒಂದು ಆರೋಪಿಸಲ್ಪಟ್ಟಂಥ ಸಂಗತಿಗಳು. ಇವು ನಿಸರ್ಗದತ್ತವಾದವುಗಳಲ್ಲ. ನಿಸರ್ಗದತ್ತವಾದದ್ದು ಏನಂದರೆ, ಹೆಣ್ಣಿನ ಕೆಲವೊಂದು ಅವಯವಗಳು ಭಿನ್ನವಾಗಿದೆ, ಗಂಡಿನಲ್ಲಿ ಕೆಲವೊಂದು ಅವಯವ ಭಿನ್ನ ಇದೆ. ಈ ಭಿನ್ನವಾದದ್ದು ತಾರತಮ್ಯದ ಮಾನದಂಡ ಅಲ್ಲ, ಇದು ವೈಶಿಷ್ಟ್ಯ, ಇದು ಒಂದು ವೈವಿಧ್ಯತೆ, ಇದು ಒಂದು ಜೀವ ಪ್ರಭಾವದ ವಿನ್ಯಾಸ. ಇದರಲ್ಲಿ ಯಾವುದು ಹೆಚ್ಚು ಕಡಿಮೆ ಅನ್ನುವಂಥದ್ದು ಇದೆಯಲ್ಲ, ಅದು ಅರ್ಥಹೀನವಾದದ್ದು ಮತ್ತು ದುರಂತಮಯವಾದದ್ದು. ಅದಕ್ಕೆ ಯಾವಾಗ ನಾನು ಹೆಣ್ಣು ಅಂತ ಅಂದ್ಕೊಳ್ತೇನೆ ಆವಾಗ ಗಂಡಿನ ಬಗ್ಗೆ ಭಯ, ಯಾವಾಗ ನಾನು ಗಂಡು ಅಂತ ಅಂದ್ಕೊಳ್ತೇನೆ ಆವಾಗ ಹೆಣ್ಣಿನ ಬಗ್ಗೆ ಒಂದು ಅಸಹನೆ ಅಥವಾ ಕೀಳರಿಮೆ ಅಥವಾ ಆಕರ್ಷಣೆ, ಈ ಏನೋ ಭಾವಗಳನ್ನು ಹುಟ್ಟತಕ್ಕಂಥದ್ದು. ಅಂದರೆ ಗಂಡು ಅನ್ನೋದನ್ನು ಆಳುವವನು, ಹೆಣ್ಣು ಅಂದರೆ ಅವನ ಅಧೀನಕ್ಕೆ ಒಳಪಟ್ಟದ್ದು, ಅಂದರೆ ಒಡೆಯ ಮತ್ತು ಅಧೀನ, ಈ ಅಧೀನತೆ ಅನ್ನೋದನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಸಂಗತಿಯನ್ನು ಕಂಡುಕೊಂಡು ಅದಕ್ಕೆ ಒಳಗೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳಿದ್ರು. ಉಳಿದಂತೆ ಎರಡು ಕೆಲವು ಅವಯವಗಳು ಬಿಟ್ಟರೆ ಉಳಿದಂತೆ ಜೀವಿಗಳಲ್ಲಿ ಏನು ವ್ಯತ್ಯಾಸ ಇಲ್ಲ. ಆ ಕಾರಣಕ್ಕಾಗಿ ನೀವು ಹೆಣ್ತನ ಗಂಡ್ತನ ಅನ್ನುವಂಥ ಈ ಸೂತಕವನ್ನು ಕಳ್ಕೊಂಡು ನಾವು ಮನುಷ್ಯರು, ನಾವು ಜೀವಿಗಳು, ನಾವು ಪರಸ್ಪರ ಸಮಾನರು, ನಾವು ಲೈಂಗಿಕ ಸುಖವನ್ನು ಪಡೀಲಿಕ್ಕೂ ಕೂಡ ಸಮಾನರಿದ್ದೇವೆ ಮತ್ತು ಇನ್ನಿತರ ಯಾವುದೇ ರೀತಿಯಾದ ಸೌಲಭ್ಯಗಳನ್ನು ಪಡೀಲಿಕ್ಕೂ ಕೂಡ ನಾವು ಸಮಾನರಿದ್ದೇವೆ ಅಂತ ತಿಳ್ಕೊಳ್ಬೇಕು. ಅದಕ್ಕಾಗಿ ಮುನ್ನಿಲ್ಲದ ಸೂತಕಕ್ಕೆ ಈ ಮೊದಲು ಇರಲಿಲ್ಲ ಈ ಭಾವಗಳು ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಗುರುತಿಸಿದ್ದಾಳೆ ಅಕ್ಕ. ನಾವು ಯಾವುದನ್ನು ಇವತ್ತು ಸಮಾಜಶಾಸ್ತ್ರಜ್ಞರು ಅತ್ಯಂತ ಅಧೀಮ ಕಾಲದಲ್ಲಿ, ನಾಗರಿಕ ಪೂರ್ವ ಸಮಾಜದಲ್ಲಿ, ಮಾತೃಪ್ರಧಾನ ಸಂಸ್ಕೃತಿ ಇದ್ದಂಥ ಸಮಾಜದಲ್ಲಿ ಈ ರೀತಿಯಾದ ಭೇದ ಭಾವಗಳಿರಲಿಲ್ಲ, ಸಹಜವಾದ ಬದುಕಿತ್ತು. ಮುನ್ನಿಲ್ಲದ ಸೂತಕಕ್ಕೆ ಜಗಮೊರಳಾಯಿತು. ಅಂದರೆ ಜಗತ್ತು ಸಮಾಜ ನಡುವೆ ಸೃಷ್ಟಿಸಿಕೊಂಡಿರ್ತಕ್ಕಂಥ ಈ ಸೂತಕ ಇದೆಯಲ್ಲ, ಈ ಮನಸ್ಸಿನ ಮೈಲಿಗೆ ಇದೆಯಲ್ಲ, ನೀನು ಹೆಣ್ಣು, ನೀನು ಕನಿಷ್ಠೆ, ನಿನಗೆ ಮುಕ್ತಿ ಇಲ್ಲ, ಇದನ್ನೇ ದೃಢೀಕರಿಸ್ತು ಸಮಾಜ. ಹೆಣ್ಣಿನ ಬಗ್ಗೆ ಇಲ್ಲದ ಹೆಣ್ಣನ್ನು ಅಧೀನಕ್ಕೆ ಒಳಪಡಿಸಬೇಕು ಅನ್ನುವ ಕಾರಣಕ್ಕಾಗಿಯೇ ಪುರಾಣಗಳು, ಕಥೆಗಳು, ಎಷ್ಟೆಲ್ಲ ಕಲ್ಪನೆಗಳು, ಸ್ವರ್ಗ, ನರ್ಕ, ಪಾಪ, ಪುಣ್ಯ, ಧರ್ಮ, ಕರ್ಮ, ಶ್ರೇಷ್ಠ, ಕನಿಷ್ಠ, ಮಾಯೆ, ಮೈಲಿಗೆ, ಎಲ್ಲ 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 ಪರಿಕಲ್ಪನೆಗಳನ್ನು ಹುಟ್ಟು ಹಾಕಿ ಅವುಗಳಲ್ಲಿ ಮಹಿಳೆಯನ್ನು ಬಂಧಿಸುವ, ಪುರುಷ ಅವಳನ್ನು ಬಂಧಿಸಬೇಕಾದವನು, ಮಹಿಳೆ ಬಂಧನಕ್ಕೆ ಒಳಗಾಗಬೇಕಾದವಳು ಅನ್ನುವಂಥ ಎರಡು ಕಂದಕಗಳನ್ನು ನಿರ್ಮಾಣ ಮಾಡಿತ್ತು. ಅದಕ್ಕಾಗಿ ಅಕ್ಕ, ನಾವು ಹೆಣ್ಣು ಗಂಡು ಅಂತ ತಿಳ್ಕೊಬೇಕಾಗಿಲ್ಲ, ನಾವು ಮನುಷ್ಯರು ಅಂತ ತಿಳ್ಕೊಳ್ಳೋಣ. ಅಂದರೆ ಹೆಣ್ಣು ಗಂಡು ಇಲ್ವೇ ಏನ್ರಿ ತಿಳ್ಕೊಂಡ್ರೆ, ಅರೆ ಇರಲಿ, ಹೆಣ್ಣು ಗಂಡು ಅನ್ನುವಂಥವು ಲೈಂಗಿಕ ಭಿನ್ನತೆಗಳಿವೆ, ವೈವಿಧ್ಯತೆಗಳಿವೆ. ವೈವಿಧ್ಯತೆಗಳು ಕೀಳರಿಮೆ ಮೇಳರಿಮೆ ಮಾನದಂಡಗಳಲ್ಲ. ಸೃಷ್ಟಿಯ ಚಲನೆಗಾಗಿ ವೈವಿಧ್ಯತೆ ಬೇಕು. ಆ ವೈವಿಧ್ಯತೆಗಳನ್ನು ವೈವಿಧ್ಯತೆಗಳಾಗಿ ಸ್ವೀಕರಿಸಬೇಕೇ ಹೊರತು ಅದೊಂದು ಸೃಷ್ಟಿಯ ವಿನ್ಯಾಸವಾಗಿ, ಅದೊಂದು ಅತ್ಯಂತ ಸುಂದರವಾದ ಜೀವನದ ಭಾಗವಾಗಿ ಸ್ವೀಕರಿಸಬೇಕೇ ಹೊರತು ಅದು ಅಧೀನಕ್ಕೆ, ಅಧೀನ ಅರ್ಥಾತ್ ಶೋಷಣೆಗೆ ಒಳಪಡಿಸಬೇಕಾದ ಸಂಗತಿ ಅಲ್ಲ. ಅದಕ್ಕೆ ನಿನ್ನೊಳಗಿನ ಹೆಣ್ತನ ಗಂಡತನ ಅನ್ನುವಂಥ ಕೃತ್ರಿಮವಾದ ಭಾವನೆಗಳನ್ನು ಮೀರಿ ಗಂಡು ಹೆಣ್ಣುಗಳು ಹೊರಗೆ ಬಂದಾಗ ಮುನ್ನಿಲ್ಲದ ಸೂತಕ, ಈ ಮೊದಲು ಇಲ್ಲದ ಸೂತಕಕ್ಕೆ ಜಗ ಮರಳಾಗಿದೆ. ಇಂಥ ಇಲ್ಲದ ಸೂತಕವನ್ನು ಕಲ್ಪಿಸಿಕೊಂಡು ಜಗತ್ತು ಅನೇಕ ದುರಂತಗಳಿಗೆ ಒಡ್ಡಿಕೊಂಡಿದೆ ಮಾನವ ಸಮುದಾಯದ ಒಳಗಡೆ. ಈ ಕಾರಣಕ್ಕಾಗಿಯೇ ದಮನದ ಚರಿತ್ರೆ ನಿರ್ಮಾಣ ಆಗಿದೆ. ಅಲ್ಲಿಂದ ಇಲ್ಲಿಯವರೆಗೆ ಹೆಣ್ಣನ್ನು ಕನಿಷ್ಠ, ಎರಡನೇ ದರ್ಜೆ ಪ್ರಜೆ, ಮಾಯೆ, ಮೈಲಿಗೆ, ಪಾಪಿಷ್ಠೆ, ಅಬಲೆ ಏನೆಲ್ಲ ಆರೋಪಿಸುವಂಥ, ಅವುಗಳನ್ನೇ ಮಹಿಳೆ ಕೂಡ ಮೌಲ್ಯವಾಗಿ ಅನುಭವಿಸುವಂಥ, ಕೇವಲ ಪುರುಷರು ಮಹಿಳೆಯರ ಮೇಲೆ ಶೋಷಣೆ ಮಾಡ್ತಾರೆ ಅಂತಲ್ಲ, ಈ ಭಾವನೆಗಳು ಕಸಿ ಮಾಡಿದ್ದರಿಂದಾಗಿ ಪುರುಷ ಮಹಿಳೆಯರು ಇಬ್ಬರೂ ಕೂಡ ಈ ಅವಾಂತರಗಳಿಗೆ ಒಳಗಾಗ್ತಾ ಇದ್ದಾರೆ. ಈ ರೀತಿಯಾದ ಪರಿಕಲ್ಪನೆಗಳಿಗೆ ಒಡ್ಡಿಕೊಳ್ಳುವ ಮೂಲಕ ಇಬ್ಬರೂ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ಇಬ್ಬರೂ ದುರಂತವನ್ನು ಅಪ್ತಾ ಇದ್ದಾರೆ. ಸೊ ಒಂದು ಸುಂದರವಾದ ಸಾಂಗತ್ಯ, ಸುಸಂಗತವಾದ ಸಾಂಗತ್ಯ ಅವರಬ್ಬರ ಮಧ್ಯದಲ್ಲಿ ಒಂದು ಆರೋಗ್ಯಪೂರ್ಣವಾದಂಥ, ಅದು ಲೈಂಗಿಕ ಸುಖನೇ ಇರ್ಬೋದು, ಅಥವಾ ಅದು ಸಾಮಾಜಿಕ ನೆಮ್ಮದಿನೇ ಇರ್ಬೋದು, ಅದು ಆರ್ಥಿಕ ಸಮಾನತೆ ಇರ್ಬೋದು, ಅದು ಸಾಂಸ್ಕೃತಿಕ ಆನಂದವೇ ಇರ್ಬೋದು. ಇವೆಲ್ಲವುಗಳನ್ನು ಪಡ್ಕೊಳ್ಬೇಕು ಅಂತಂದರೆ ನಾವು ಕೇವಲ ಮನುಷ್ಯರು ಅನ್ನುವ ಭಾವನೆಯಿಂದ ಹೊರಟಾಗ ಮಾತ್ರ ಈ ಮೈಲಿಗೆ ಕಳೆದು ಹೋಗ್ತದೆ, ತನ್ಮೂಲಕ ಒಂದು ನೆಮ್ಮದಿಯನ್ನು ನಿಲ್ಲಿಸ್ತದೆ. ಅದಕ್ಕಾಗಿಯೇ ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ, ಗಂಡು ಗಂಡಾದಡೆ ಹೆಣ್ಣಿನ ಸೂತಕ. ಮನಸ್ಸಿಗೆ ಅಂಟಿಕೊಂಡ ಸೂತಕ ಇದು, ದೇಹಕ್ಕೆ ಅಂಟಿಕೊಂಡದ್ದಲ್ಲ. ದೇಹಕ್ಕೆ ಶಿಶ್ನ ಶ್ರೇಷ್ಠ, ಯೋನಿ ಕನಿಷ್ಠ ಇಲ್ಲ. ಮಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು. ನಡೆಯುವ ಸುಳಿಯುವ ಆತ್ಮ ಹೆಣ್ಣೂ ಅಲ್ಲ ಗಂಡು ಅಲ್ಲ. ಈ ಎರಡು ಅವಯವಗಳು ಬಿಟ್ಟರೆ ಉಳಿದಂತೆ ಯಾವ ಅವಯವಗಳಲ್ಲಿ ಅಥವಾ ಶರೀರ ರಚನೆಯಲ್ಲಿ ಏನು ವ್ಯತ್ಯಾಸ ಇಲ್ಲ. ಹೆಣ್ಣಿಗೆ ಒಂದು ಗರ್ಭಾಶಯ ಇದೆ ಮಾತ್ರ, ಮೊಲೆ ಇದೆ, ಅಲ್ಲಿ ಹಾಲು ಮಗು ಒಳಗೆ ಮೂಡಿದಾಗ ಹಾಲು ಒಸರಿಸ್ತದೆ ಅನ್ನೋದನ್ನು ಬಿಟ್ಟರೆ ಹುಟ್ಟಿದ ಮಗುವಿನ ಲಾಲನೆ ಪಾಲನೆ ಪೋಷಣೆ ಮಾಡುವಲ್ಲಿ ಹೆಣ್ಣು ಗಂಡು ಅನ್ನುವಂಥ ಭೇದ ಇಲ್ಲ. ಹೆಣ್ಮಕ್ಳು ಮಾಡುವ ಎಲ್ಲ ಕೆಲಸ, ಹಾಲು ಕುಡಿಸುವುದನ್ನು ನೈಸರ್ಗಿಕವಾಗಿ ಹಾಲು ಕುಡಿಸುವುದೊಂದು ಬಿಟ್ಟರೆ ಎಲ್ಲ ಕೆಲಸ ಗಂಡಸು ಮಾಡಬಹುದು, ಎಲ್ಲ ಕೆಲಸವೂ ಕೂಡ. ಆದರೆ ಮಗುವನ್ನು ಹೆರುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಸಾಮರ್ಥ್ಯವನ್ನು ಲೈಂಗಿಕವಾಗಿ ಸ್ತ್ರೀ ಅನಿಸಿಕೊಂಡಿರುವಂಥ ಶರೀರಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಧಾರಣ ಶಕ್ತಿ. ಸೊ ಇದು ಶರೀರದ ಮೂಲಕ ಅವತರಿಸುವಂಥ ಒಂದು ನೈಸರ್ಗಿಕ ಕ್ರಿಯೆ. ಈ ನೈಸರ್ಗಿಕ ಕ್ರಿಯೆಯನ್ನು ನೀವು ಸೂತಕಗೊಳಿಸುವುದೇಕೆ, ಮೈಲಿಗೆಗೊಳಿಸುವುದೇಕೆ? ಇದು ಇದೆಂಥ ಅವೈಜ್ಞಾನಿಕವಾದದ್ದು, ಅತಾರ್ಕಿಕವಾದದ್ದು ಅನ್ನೋದು ಅಕ್ಕ ಮಹಾದೇವಿಯ ಪ್ರಶ್ನೆ. ಸೊ ಅಕ್ಕ ಮಹಾದೇವಿ ಅದಕ್ಕಾಗಿ ಇವತ್ತು ನಾವು ಸ್ತ್ರೀವಾದದ ಈ ಹಂತದಲ್ಲಿ 18ನೇ ಶತಮಾನದಲ್ಲಿ ಸ್ವಲ್ಪ ಅಷ್ಟಸ್ಪಷ್ಟವಾಗಿ ಕಾಣಿಸಿಕೊಂಡಿರ್ತಕ್ಕಂಥ ಸ್ತ್ರೀವಾದ 19, 20, 21ನೇ ಶತಮಾನದಲ್ಲಿ ನಿಚ್ಚಳವಾಗುತ್ತಿರುವಂಥ ಕಾಲಘಟ್ಟದಲ್ಲಿದ್ದೇವೆ. ಯಾವುದನ್ನು ಸ್ತ್ರೀವಾದ ಅಂತ ಇವತ್ತು ನಾವು ಕರಿತೇವೆ, ವೈಜ್ಞಾನಿಕವಾದ ಸ್ತ್ರೀವಾದ ಅಂತ, ಇದಕ್ಕೆ 100, 150, 200 ವರ್ಷಗಳಿಗಿಂತ ಹೆಚ್ಚು ದೊಡ್ಡ ಚರಿತ್ರೆ ಏನಿಲ್ಲ ಇದಕ್ಕೆ. ಇತ್ತೀಚೆಗೆ ಸಮಾಜವಾದಿ ಚಿಂತನೆಗಳು ಉಗಮಗೊಂಡ ಕಾಲಘಟ್ಟದ ನಂತರ ಇದನ್ನು ಕಂಡುಕೊಂಡಿರ್ತಕ್ಕಂಥದ್ದು. ಇವತ್ತು ಇಲ್ಲಿ ಸ್ವಲ್ಪ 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 ಸ್ತ್ರೀವಾದ ಅಂದರೆ ಏನು? ಆ್ಯಕ್ಚುಲಿ ಸ್ತ್ರೀವಾದ ಅನ್ನೋದೊಂದು ಮಾನವವಾದ, ಸ್ತ್ರೀಯರ ವಾದ ಅಲ್ಲ ಅದು, ಅದೊಂದು ಮಾನವವಾದ, ಅದೊಂದು ಸ್ತ್ರೀವಾದ ಅಂತಕ್ಕಂಥದ್ದು. ಅದನ್ನು ನಿಚ್ಚಳಗೊಳಿಸಿಕೊಳ್ಳುತ್ತಿರುವಂಥ ಕಾಲಘಟ್ಟದಲ್ಲಿದ್ದೇವೆ. ಆದರೆ 800 850-900 ವರ್ಷಗಳ ಹಿಂದೆ ಇದ್ದ ಅಕ್ಕ ಒಂದು ಬೇಸಿಕ್ ಪ್ರಶ್ನೆಯನ್ನು ಮಾಡ್ತಾಳೆ. ಅದಕ್ಕಾಗಿ ನಾವು ಕನ್ನಡದಲ್ಲಿ ಮೊದಲ ಸ್ತ್ರೀವಾದಿ ಹೊಳವುಗಳು ಅಲ್ಲಿಂದ ಕಾಣಿಸಿಕೊಂಡು ಅಂತ ಹೇಳ್ತೇವೆ. ಅಕ್ಕ ಮಹಾದೇವಿ ಇದು ಒಂದು ವೈಯಕ್ತಿಕ ಪ್ರಯತ್ನವೇ ಆಗಿರಬಹುದು. ಯಾಕೆ ಸ್ತ್ರೀವಾದ ಅನ್ನೋದು ಒಂದು ಸಾಮೂಹಿಕ ಚಿಂತನೆ ಅಂತ ಹೇಳ್ತಾ ಇದ್ದೀವಿ ನಾವು. ಸಾಮುದಾಯಿಕವಾಗಿರ್ತಕ್ಕಂಥ ಚಿಂತನೆ, ಇಡೀ ಸ್ತ್ರೀ ಸಂಕುಲ ಎಲ್ಲ ಕೂಡಿ ಪಡ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಬಿಡುಗಡೆ ಮತ್ತು ಸ್ಥಾಪಿಸಿಕೊಳ್ಳಬೇಕಾಗಿರ್ತಕ್ಕಂಥ ಒಂದು ಜೀವನ ಶೈಲಿ ಅಂತ ಹೇಳುತ್ತಿರುವಾಗ ಸಹಜವಾಗಿ ಅಕ್ಕನಂಥವ್ರದ್ದು ಒಂದು ವೈಯಕ್ತಿಕ ನೆಲೆಯಲ್ಲಿ ನಡೆದಿರ್ತಕ್ಕಂಥ ಸಂಘರ್ಷ ಅಂತ ಹೇಳೋದಾದರೂ ಅಕ್ಕನ ಜೊತೆಗೆ ಹೆಗಲು ಹೆಗಲು ಕೊಡುವಂಥ ಒಂದು ಟೀಮ್, ಒಂದು 30ಕ್ಕೂ ಹೆಚ್ಚು ಶಿವಶರಣೆಯರು, 200ಕ್ಕೂ ಹೆಚ್ಚು ವಚನಕಾರರು ಅವರೆಲ್ಲ ಇದ್ದು ಕಲ್ಯಾಣದಲ್ಲಿ ಈ ಬೇಸಿಕ್ ಆಗಿರ್ತಕ್ಕಂಥ ಅನುಭವ ಮಂಟಪದಲ್ಲಿ ಅದೊಂದು ವಿಚಾರ ವೇದಿಕೆಯಾಗಿತ್ತು ಅನುಭವ ಮಂಟಪ ಅನ್ನೋದು. ಆ ಅನುಭವ ಮಂಟಪದಲ್ಲಿ ಇಂಥ ಪ್ರಶ್ನೆಗಳು ಎತ್ತಿದ್ರಲ್ಲ, ಅದು ಭಾಳ ಮುಖ್ಯವಾಗ್ತದೆ. ಅದು ಒಂದು ರೀತಿಯಿಂದ ನಮಗೆ ಪರಂಪರೆಯ ಜೊತೆಗೆ ಈ ಸ್ತ್ರೀವಾದ ಅನ್ನೋದನ್ನು ಭಾರತಕ್ಕೆ ಅಥವಾ ಕರ್ನಾಟಕಕ್ಕೆ ಆ ಪರಂಪರೆಯೊಂದಿಗೆ ಜೋಡಿಸಿಕೊಳ್ಳಲಿಕ್ಕೆ ಒಂದು ಲಿಂಕ್ ಸಿಕ್ಕ ಹಾಗೆ ಆಗ್ತದೆ. ಅದಕ್ಕಾಗಿ ಅಕ್ಕನನ್ನು ನಾವು ಕರ್ನಾಟಕದ ಮೊದಲ ಸ್ತ್ರೀವಾದಿ ಚಿಂತಕಿ ಅಂತ ಗುರುತಿಸ್ಕೊಳ್ತೇವೆ. ಎಕ್ಸಾಕ್ಟ್ ಇವತ್ತಿನ ಸ್ತ್ರೀವಾದ ಅಲ್ಲಿ ಅಕ್ಕನಲ್ಲಿ ಇತ್ತು ಇದೆ ಅನ್ಬೇಕಾಗಿಲ್ಲ, ಆ ರೀತಿಯಾದ ಹಠ ಸಾಧಿಸಬೇಕಾದ ಅವಶ್ಯಕತೆಯೂ ಇಲ್ಲ ಮತ್ತು ಅಂಥ ಯಾವ ಹಠವೂ ಕೂಡ ಇಲ್ಲಿಲ್ಲ. ಆದರೆ ಅಂಥ ಒಂದು ಹೊಳವು ಅಲ್ಲಿತ್ತು ವೈಯಕ್ತಿಕ ನೆಲೆಯಲ್ಲಾದರೆ ಅಂಥ ಪ್ರಶ್ನೆಗಳು ಎದ್ದು ಅಲ್ಲ ಅವಳ ಒಳಗಡೆ, ಅದು ಭಾಳ ಮುಖ್ಯವಾದದ್ದು. ಅಂಥ ಪ್ರಶ್ನೆಗಳೆದ್ದದ್ದು. ಮತ್ತು ಆಕೆ ಆ ಕಾಲಕ್ಕೆ ಹೆಣ್ಣು ಅಂದರೆ ಆಕೆ ಮದುವೆ ಆಗಲೇಬೇಕನ್ನೋದನ್ನು ಮತ್ತು ತನಗಿಷ್ಟವಿಲ್ಲದ ಗಂಡನನ್ನು ಧಿಕ್ಕರಿಸಿ ಹೊರಬಂದಳು ಅಂತ ಹೇಳಿರ್ತಕ್ಕಂಥದ್ದು, ಆಕೆ ಮಾಡಿರ್ತಕ್ಕಂಥ ವೈಯಕ್ತಿಕ ನೆಲೆಯ ದಂಗೆಗಳೇನಿತ್ತು ಅಲ್ಲ, ಅವು ಇವತ್ತಿಗೂ ಕೂಡ ನಮಗೆ ಇಡೀ ಮಹಿಳೆಯರಿಗೆ ಒಂದು ಮಾದರಿಯಾಗುವ ರೀತಿಯಲ್ಲಿ ಅಕ್ಕ ಎಲ್ಲಿ ನಿಲ್ತಾಳೆ. ಸೊ ಹೀಗಾಗಿ ಅಕ್ಕ ಮಹಾದೇವಿಯ ಜಯಂತಿ ಎಂದು ಅವಳು ಎತ್ತಿರ್ತಕ್ಕಂಥ ಪ್ರಧಾನವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಎತ್ತಿ, ಸೊ 12ನೇ ಶತಮಾನದಲ್ಲಿ ಮಹಿಳೆಯರಿಗೆ ಅವತ್ತಿನ ಇಡೀ ಅನುಭವ ಮಂಟಪದಲ್ಲಿ ಆರ್ಥಿಕ, ಧಾರ್ಮಿಕ, ರಾಜಕೀಯ, ಸಾಂಸ್ಕೃತಿಕ ಸ್ವತಂತ್ರಗಳನ್ನು ಕೊಡುವ ಮತ್ತು ಇವರು ಪಡೆಯುವಂಥ ಒಂದು ಸಂಚಲನ ಅಲ್ಲಿ ಸೃಷ್ಟಿಯಾಗಿತ್ತು. ಅದು ಪೂರ್ತಿ ಸಾಕಾರ ಆಯಿತೇ ಅಂತಲ್ಲ, ವಚನ ಕ್ರಾಂತಿಯ ತರುವಾಯದಲ್ಲಿ ಮತ್ತೆ ಈ ಸಮಾಜ ಆದಷ್ಟು ಜಡ್ಡುಕಟ್ಟು ಹೋಗಿದೆ, ಹೋಯಿತು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಬಟ್ ಅಂಥ ಒಂದು ಪ್ರಯೋಗಕ್ಕೆ ಅಲ್ಲಿ ಅವರೆಲ್ಲ ಒಡ್ಕೊಂಡಿದ್ರು. ಅಕ್ಕ ಅಂಥ ಪ್ರಯೋಗಕ್ಕೆ ನಾಂದಿ ಹಾಡಿದ್ಲು ಅನ್ನುವ ಕಾರಣಕ್ಕಾಗಿ ಇವತ್ತು ಅಕ್ಕ ಮಹಾದೇವಿಯ ಜಯಂತಿ ನಮಗೆ ಅತ್ಯಂತ ಸ್ಮರಣೀಯ ಅನ್ನಿಸ್ತದೆ ಮತ್ತು ಅಕ್ಕ ನಮ್ಮ ಗೌರವಕ್ಕೆ ಪಾತ್ರರಾಗ್ತಾಳೆ. ಮತ್ತೆ ಮತ್ತೆ ಅಧ್ಯಯನಕ್ಕೆ ಒಳಗಾಗುವ ಸಂಗತಿಯಾಗಿ ಅಕ್ಕನ ಬದುಕು ನಮ್ಮ ಎದುರು ತೆರ್ಕೊಂಡು ನಿಲ್ತದೆ.